ಅಲ್ಲೊಂದ್ ಐತ್ ನೋಡು, ಒಂದ ಹಚ್ತೀನಿ ಅಂತೀಯಲ್ಲ, ಅಲ್ಲೊಂದ್ ಐತ್ ನೋಡು. ಏ ಉದೋ ಉದೋ ಹಾಕ್ರಿ.
ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಸಹ ಚೆನ್ನಾಗಿದ್ದೀವಿ. ಮೊದಲಿಗೆ ಎಲ್ಲರಿಗೂ ಗುಡ್ ಈವ್ನಿಂಗ್ ಹೇಳ್ತಾ ಇವತ್ತಿನ ಸಂಜೆ ವ್ಲಾಗ್ ನಿಮ್ಮೆಲ್ಲರಿಗೂ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ತುಂಬ ಚೆನ್ನಾಗಿದೆ. ನಮ್ಮ ಮನೆದೇವರು ಹುಲಿಗೆಮ್ಮ ದೇವಿ ದರ್ಶನ ಇವತ್ತು ನನ್ನ ಜೊತೆ ನೀವು ಸಹ ಮಾಡಿ. ಬಟ್ ದರ್ಶನ ಆಗುತ್ತೋ ಇಲ್ಲೋ, ದೇವಸ್ಥಾನ ಎಲ್ಲ ಹೇಗಿದೆ ಅಂತ ಹೇಳಿ ಸಹ ನೋಡ್ಬೋದು. ನಾವು ಸಂಡೇ ಮೂರುವರೆಗೆ ಮನೆಯಿಂದ ಬಾಗಲಕೋಟೆಯಿಂದ ಹೊರಟ್ವಿ, ಹುಲ್ಗಿ ಹೋಗೋಣ ಅಂತ ಹೇಳಿ. ಆಲ್ಮೋಸ್ಟ್ ಅಲ್ಲಿ ಐದೂವರೆ ಐದು ಮುಕ್ಕಾಲಾಗಿತ್ತು ನಾವು ರೀಚ್ ಆಗುವಾಗ. ಸುಮಾರು ಒಂದು ಎರಡು ಎರಡೂವರೆ ಗಂಟೆಯಲ್ಲಿ ನಾವು ರೀಚ್ ಆದ್ವಿ. ಆಲ್ಮೋಸ್ಟು ತುಂಬ ದಿನದಿಂದ ಅಂದ್ಕೊಂಡಿದ್ವಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಬಟ್ ಟೈಮ್ ಸಿಕ್ಕಿರಲಿಲ್ಲ. ನಮ್ಮ ಮನೆಯವ್ರಿಗೂ ಫ್ರೀ ಇರಲಿಲ್ಲ, ಬ್ಯಾಂಕಿನ ಕೆಲಸದ ಒತ್ತಡ ಜಾಸ್ತಿ ಇತ್ತು, ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ. ಇವಾಗ ಮಂಡೇ ಕ್ರಿಸ್ಮಸ್ ರಜಾ ಇದೆ, ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಸಂಡೇ ಮಧ್ಯಾಹ್ನದ ನಂತರ ನಾವು ಬಾಗಲಕೋಟೆ ಬಿಟ್ಟು ಇವಾಗ ಹುಲಿಗಿಗೆ ರೀಚ್ ಆಗಿದ್ವಿ. ಬಂದ ತಕ್ಷಣ ದೇವಸ್ಥಾನದ ಮುಂಭಾಗದಲ್ಲಿ ರಂಗೋಲಿ ಎಲ್ಲ ಹಾಕಿ ದೀಪ ಎಲ್ಲ ಹಚ್ಚಿಟ್ಟಿದ್ರು. ನಾನು ಸಹ ಇನ್ನು ಹೋಗ್ತಾ ಇದ್ದಂಗೆ ಒಂದು ಎರಡು ದೀಪನ ಹಚ್ಬಿಟ್ಟು ಒಳಗಡೆ ಹೋದ್ವಿ. ಕಾರು ಒಳಗೆ ಬಿಟ್ಟಿರಲಿಲ್ಲ, ತುಂಬ ರಶ್ ಇತ್ತು, ಜನನೂ ಇದ್ದರು, ಕ್ರೌಡ್ ಇತ್ತು. ಹಾಗಾಗಿ ಕಾರ್ ಬಿಟ್ಟಿರಲಿಲ್ಲ. ಮಾರ್ನಿಂಗ್ ಒಳಗಡೆ ತಗೊಂಡೋಗ್ರಿ ಅಂತ ಹೇಳಿದರು. ಹಾಗಾಗಿ ನಾವು ಏನೂ ಕ್ಯೂ ನಿಲ್ಲಿಲ್ಲ, ಹಾಗೆ ಹೊರಗಿಂದನೇ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ವಿ. ಇದು ದೇವಸ್ಥಾನದ ಆವರಣ ಈ ರೀತಿಯಾಗಿದೆ. ಹೊರಗೆ ಎರಡು ದಿವಸ ಹೊರಗೆ ಹೋಗಿ ಬಂದು ನನ್ನ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ, ನೀರು ಕುಡಿದ್ಬಿಟ್ಟು. ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಪ್ರಸಾದ ತಿಂತಾ ಇದ್ದೀವಿ.
ಹುಲ್ಗಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇಲ್ಲೆಲ್ಲ ಕುತ್ಕೊಳ್ಳೋಕೆಲ್ಲ. ಇದು ಫಸ್ಟ್ ಟೈಮ್ ನಾವಿಲ್ಲಿ ಕೂತಿರೋದು. ಚೆನ್ನಾಗಾಗಿದೆ ದೇವಸ್ಥಾನ. ಸ್ವಲ್ಪ ಚೇಂಜ್ ಅನಿಸ್ತಾ ಇದೆ, ಆ ಕಡೆ ಹೊರಗಡೆ ಎಲ್ಲ ಚೇಂಜ್ ಮಾಡಿದ್ದಾರೆ. ಹೇಗಿದೆ ಅಂತ ಹೇಳಿ ನಿಮಗೂ ಸಹ ತೋರಿಸ್ತೀನಿ. ಇವಾಗ ಜಸ್ಟ್ ಬಂದಿದೀವಿ, ಒಂದ ಹತ್ತು ನಿಮಿಷ ಆಯ್ತು ಟೆಂಪಲ್ಗೆ ರೀಚ್ ಆಗಿ.
ಇದು ಪರಶುರಾಮ ಟೆಂಪಲ್ಲು. ಅಲ್ಲೇ ಹುಲಿಗೆಮ್ಮ ದೇವಿ ಮತ್ತು ಪರಶುರಾಮ ಟೆಂಪಲ್ ಇದು. ಇದು ಸಹ ಫೋಟೋ ಹೊಡ್ಕೊಳ್ಳೋಕ್ಕೆ ಹೋದ ಸಲ ಅವಕಾಶ ಇರಲಿಲ್ಲ, ಈ ಸಲ ಯಾರೂ ಇರಲಿಲ್ಲ ಅಲ್ಲಿ, ಹಾಗಾಗಿ ಫೋಟೋ ತೊಗೊಂಡು ಬಂದಿದ್ದೀನಿ. ಬಟ್ ಹುಲಿಗೆಮ್ಮ ದೇವಿ ಹೇಗೆ ಅಲಂಕಾರ ಮಾಡಿದ್ದಾರೆ ಅನ್ನೋದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಫೋಟೋನೂ ತೊಗೊಳಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಸ್ಟ್ರಿಕ್ಟ್ ಇತ್ತು, ಫೋಟೋ ತೆಗಿಯೋಕ್ಕೆ ಅವಕಾಶ ಇರಲಿಲ್ಲ. ಹಾಗಾಗಿ ದೇವಸ್ಥಾನ ಹೇಗಿದೆ, ಹುಲ್ಗಿ ಹೇಗಿದೆ ಅನ್ನೋದನ್ನಷ್ಟೇ ನೋಡ್ಬೋದು, ಬಟ್ ದೇವಿ ಮುಖನ ತೋರ್ಸೋದಕ್ಕೆ ಆಗೋದಿಲ್ಲ, ಅಷ್ಟು ಸ್ಟ್ರಿಕ್ಟ್ ಇರುತ್ತೆ. ನೆಕ್ಸ್ಟು ನಾವು ಹೊರಗೆ ಬಂದು ಮತ್ತೆ ನಾನು ದೀಪ ತೊಗೊಂಡು ಹಚ್ಚೋಣ ಅಂತೇಳಿ ಅಂಗಡಿಯಲ್ಲಿ ದೀಪ ಎಣ್ಣೆ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ ಮತ್ತೆ ಆ ಕಡೆನೇ. ಈ ಹೊರಗಡೆ ಎಲ್ಲ ದೇವಸ್ಥಾನದ ಆವರಣದ ಹೊರಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ವಲ್ಪ. ಇವಾಗ ಇಲ್ಲೆಲ್ಲ ಸುತ್ತಲೂ ಅಂಗಡಿಗಳಿದ್ವು, ಇವನ್ನೆಲ್ಲ ತೆಗೆದ್ಬಿಟ್ಟು ದೇವಸ್ಥಾನದ ವತಿಯಿಂದನೇ ಒಂದು ಅಂಗಡಿ ಮಾಡಿಬಿಟ್ಟು ಅಲ್ಲೇ ಸೀರೆ ತೊಗೊಂಡ್ರೆ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ. ಮತ್ತು ಮನೆಗೂ ಸಹ ತೊಗೊಂಡು ಹೋಗ್ಬೋದು, ಅಮ್ಮನವರಿಗೆ ಉಡ್ಸಿರೋಂಥ ಸೀರೆನ ಮನೆಗೂ ಸಹ ತೊಗೊಂಡು ಹೋಗ್ಬೋದು ಅನ್ನೋದು ಅಲ್ಲೊಂದು ಎಲ್ಲ ಹಾಕ್ಬಿಟ್ಟು ಬೋರ್ಡೆಲ್ಲ ಹಾಕಿಟ್ಟಿದ್ರು. ಆ ಕಡೆ ಸೈಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಮೊದಲೆಲ್ಲ ಇಲ್ಲಿವರೆಗೂ ಅಂಗಡಿಗಳಿದ್ವು, ಇವಾಗ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ನೆಕ್ಸ್ಟು ನಾವು ದೀಪ ಮತ್ತು ಎಣ್ಣೆ ಬತ್ತಿ ಎಲ್ಲ ಮತ್ತೆ ತೊಗೊಬಂದಿದ್ವಿ. ಮನೆಯಿಂದ ಏನು ತಂದಿರಲಿಲ್ಲ ನಾನು, ಹಾಗಾಗಿ ಅಲ್ಲೇ ಕೊಂಡ್ಕೊಂಡು ತೊಗೊಬಂದ್ವಿ ಹಚ್ಚೋಣ ಅಂತೇಳಿ. ಕಾರ್ತಿಕದಲ್ಲಿ ಯಾವ ದೇವಸ್ಥಾನದಲ್ಲೂ ದೀಪ ಹಚ್ಚೋಕ್ಕಾಗಿರಲಿಲ್ಲ, ಈ ಸಲ ಮಿಸ್ ಆಯಿತು ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮನೆದೇವರ ಸನ್ನಿಧಿಯಲ್ಲೇ ದೀಪ ಹಚ್ಚೋ ಒಂದು ಅವಕಾಶ ಸಿಕ್ತು. ಹೋದ ವರ್ಷ ಎಲ್ಲ ಶಿವನ ದೇವಸ್ಥಾನದಲ್ಲಿ ದೀಪೋತ್ಸವ ಎಲ್ಲ ಮಾಡಿದ್ವಿ, ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ. ಈ ಸಲ ಎಲ್ಲೂ ಯಾವ ದೇವಸ್ಥಾನಕ್ಕೂ ಹೋಗೋಕ್ಕಾಗಿರಲಿಲ್ಲ. ಇಲ್ಲಿ ಚೆನ್ನಾಗಾಯಿತು. ಒಂದು ಐದು ದೀಪ ಎಲ್ಲ ನಾನು ನಮ್ಮ ಮನೆಯವರು ಸೇರಿ ಹಚ್ಚಿದ್ವಿ. ನೆಕ್ಸ್ಟು ದೇವಸ್ಥಾನದಿಂದ ಹೊರಗೆ ಬಂದು ಉಳ್ಕೊಳ್ಳೋದಿಕ್ಕೆ ಎಲ್ಲಾದರೂ ರೂಮ್ ನೋಡೋಣ ಅಂತೇಳಿ ಬಂದ್ವಿ. ಬಟ್ ದೇವಸ್ಥಾನದಿಂದ ಸ್ವಲ್ಪ ಹೊರಗಿತ್ತು ಇದು, ಎಲ್ಲ ಫುಲ್ ಆಗಿಬಿಟ್ಟಿತ್ತು. ದೇವಸ್ಥಾನದ ಆವರಣದಲ್ಲೂ ಯಾವ ರೂಮ್ ಖಾಲಿ ಇರಲಿಲ್ಲ, ಎಲ್ಲ ಫುಲ್ ಆಗಿತ್ತು. ಹಾಗಾಗಿ ಹೊರಗೆ ಬಂದು ವಿಚಾರಿಸಿದ್ವಿ, ಇಲ್ಲೂ ಸಹ ಇರಲಿಲ್ಲ.
ಆಲ್ಮೋಸ್ಟು ಎಲ್ಲ ಕಡೆ ರೂಮೆಲ್ಲ ಫುಲ್ ಆಗಿಬಿಟ್ಟಿತ್ತು. ಹುಲ್ಗಿ ಸುತ್ತ ಲಾಡ್ಜು ಮತ್ತು ಎಲ್ಲ ಕಡೆನೂ ಫುಲ್ ಆಗಿತ್ತು. ದೇವಸ್ಥಾನದ ಆವರಣದಲ್ಲೂ ಯಾವ ರೂಮು ಇರಲಿಲ್ಲ. ಮತ್ತು ಒಂದು ರೂಮ್ ಥರ ಕೊಡ್ತಾರೆ ಮನೆ, ಅದು ಸಹ ಇರಲಿಲ್ಲ ಹುಲ್ಗಿಯಲ್ಲಿ, ಅಷ್ಟು ಫುಲ್ ಆಗಿತ್ತು. ಯಾಕೆ ಅಂದರೆ ಹುಣ್ಣಿಮೆ ನೆಕ್ಸ್ಟು ಮಂಗಳವಾರ ಹುಣ್ಣಿಮೆ ಇತ್ತು. ನಾವು ಭಾನುವಾರ ನೈಟ್ ಹೋಗಿದ್ವಿ. ಮಂಡೇನೂ ಎಲ್ಲ ಫುಲ್ಲಾಗಿತ್ತು. ಮತ್ತು ಕ್ರಿಸ್ಮಸ್ ಇದ್ದ ಕಾರಣ ನಮಗೆಲ್ಲೂ ರೂಮ್ ಸಿಗಲಿಲ್ಲ. ಮತ್ತೆ ಹೊಸಪೇಟೆಗೆ ಹೋದ್ವಿ, ಹೊಸಪೇಟೆಯಲ್ಲಿ ಸಿಗ್ಬೋದು ಅಂತ. ಬಟ್ ಹೊಸಪೇಟೆಯಲ್ಲಿ ಎಷ್ಟು ಹುಡುಕಿದ್ರೂ ಯಾವ ರೂಮು ಖಾಲಿ ಇರಲಿಲ್ಲ. ಮತ್ತು ನಾವು ಹೊಸಪೇಟೆಗೆ ಹೋಗಿ ರಿಟರ್ನ್ ಹುಲ್ಗಿ ಟೆಂಪಲ್ಗೆ ಹೋಗಿ ನೈಟ್ ಕಾರಲ್ಲೇ ಸ್ಟೇ ಮಾಡಿ ಹೊರಗೆ ಎಲ್ಲ ನಮ್ಮ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ಸೋಮವಾರದ ಬೆಳಗ್ಗೆ ರೆಡಿಯಾಗಿ ಮತ್ತೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನಮ್ಮ ಖಾಲಿ ಇಲ್ಲಲ್ಲ, ಖಾಲಿ ಇಲ್ಲಲ್ಲ ನಾನು. ಏನು ಬರೋದಿಲ್ಲ ಅದು ಕ್ಲಿಯರಾಗಿ.
ಕಾರು ಇಲ್ಲಿವರೆಗೂ ಬಂದಿತ್ತು ನಮ್ಮದು. ಇಲ್ಲೊಂದು ಕಾರ್ ಪಾರ್ಕಿಂಗ್ ಇದೆ ಪಕ್ಕದಲ್ಲಿ, ಅಲ್ಲಿವರೆಗೂ ಕಾರ್ನ ತೊಗೊಬಂದಿದ್ವಿ. ಇವಾಗ ಹಣ್ಣು ಕಾಯೆಲ್ಲ ತೊಗೊಂಡು ದರ್ಶನ ಮಾಡಿ ಹಾರ ಎಲ್ಲ ಕೊಟ್ಟರು. ದೇವಸ್ಥಾನದಲ್ಲಿ ಹಾರ ತೊಗೊಂಡು ಕುಂಕುಮ ಅದು ತೊಗೊಂಡು ಬಂದು ಕೂತಿದ್ದೀವಿ ಹೊರಗಡೆ. ಮಾರ್ನಿಂಗು ಬೇಗ ಬಂದಿದ್ದರಿಂದ ಎಂಟು ಗಂಟೆಗೆ ಎಲ್ಲ ನಾವು ದರ್ಶನಕ್ಕೆ ಬಂದಿದ್ವಿ. ಹಾಗಾಗಿ ರಶ್ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿ ದರ್ಶನ ಆಯಿತು. ಜನನೂ ಸಹ ಜಾಸ್ತಿ ಇರಲಿಲ್ಲ. ತುಂಬ ಸಮಯ ನಿಂತು ದೇವಿಯ ದರ್ಶನ ಮಾಡಿ ಮಡ್ಲಕ್ಕಿ ಎಲ್ಲ ಕೊಟ್ಟರು, ತೊಗೊಂಡು ಬಂದ್ವಿ. ಚೆನ್ನಾಗಾಯಿತು. ಬೇರೆ ಟೈಮಲ್ಲೆಲ್ಲ ಹೋದ ಸಲ ಎಲ್ಲ ತುಂಬ ರಶ್ ಇರೋದ್ರಿಂದ ತುಂಬ ಹೊತ್ತು ನಿಲ್ಲಕ್ಕೆ ಬಿಡ್ತಿರ್ಲಿಲ್ಲ. ಈ ಸಲ ಚೆನ್ನಾಗಾಯಿತು. ಹಾರ ಎಲ್ಲ ಕೊಟ್ಟರು. ಇವಾಗ ಗಾಡಿಗೆ ಹೋಗಿ ಹಾಕಬೇಕು. ದರ್ಶನ ಮುಗಿಸಿ ನಾವಿವಾಗ ಹೊರಗೆ ಬಂದಿದ್ದೀವಿ. ದೇವಸ್ಥಾನ ಹೇಗಿತ್ತು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದಲ್ಲಿ ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ, ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡಿದಂಥ ಎಲ್ಲರಿಗೂ thank you so much ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.